Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K forty seven A two double nine six. ಹೌದು ಫ್ರೆಂಡ್ಸ್, ಕೆ ಫೋರ್ಟಿ ಸೆವೆನ್ ಬಂದು ನಿಮಗೆ ಹೊನ್ನಾವರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು Bolero Pickup one point seven extra long vehicle ಆಗಿರುತ್ತೆ. ನೋಡ್ಬೋದು, Bolero Pickup one point seven extra long ನ ಬಾಡ್ಜಿಂಗ್ ಕೂಡ ನೋಡ್ಬೋದು, ನಿಮ್ಮ ಮುಂದೆ ಕಾಣ್ತಾ ಇರ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡ್ ಸಾವಿರದ ಇಪ್ಪತ್ತೆರಡು, ಸಿಂಗಲ್ ಓನರ್ಶಿಪ್ ಅಲ್ಲಿ ಇರುತ್ತೆ. ಹಾಗೆ ಈ ಗಾಡಿ ಒಮ್ಮೆ ಲೆಫ್ಟ್ ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು, ನಿಮ್ಮ ಮುಂದೆ ಇರುತ್ತೆ. Fully hundred percent original vehicle ಆಗಿರುತ್ತೆ. ಯಾವುದೇ ತರ ಆಕ್ಸಿಡೆಂಟ್ ಏನು ಇರೋದಿಲ್ಲ. Fully hundred percent original vehicle ಆಗಿರುತ್ತೆ. ಹಾಗೂ ಈ ಗಾಡಿಯ ಎಫ್ ಸಿ ಬಂದು ನಿಮಗೆ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ತನಕ ಇರುತ್ತೆ. Insurance ಕೂಡ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ತನಕ ಇರುತ್ತೆ. ಆಲ್ಮೋಸ್ಟ್ ನಿಮಗೆ ಒಂದು ಎಂಟೊಂಬತ್ತು ತಿಂಗಳು ನಿಮಗೆ ಇನ್ಶೂರೆನ್ಸ್, ಎಫ್ ಸಿ ಸಿಗುತ್ತೆ. ಮತ್ತು ಈ ಗಾಡಿಯ ಕಂಡೀಷನ್ ಬಂದು ಮುಂದ್ಗಡೆ ಎರಡು ನಿಮಗೆ ಎಮ್ ಆರ್ ಎಫ್ನ ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೋರ್ ಆಗಿರುವ ಎಮ್ ಆರ್ ಎಫ್ನ ರಿಸೋಲ್ ಟೈರ್ ಇರುತ್ತೆ. ಬ್ಯಾಕ್ನ ಟೈರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು ನಿಮ್ಮ ಮುಂದೆ. ಫ್ರಂಟ್ನ ಎರಡು ಟೈರ್ ಕೂಡ ನಿಮಗೆ ಫುಲ್ಲಿ ಬಟನ್ ಎಮ್ ಆರ್ ಎಫ್ನ ರಿಸೋಲ್ ಟೈರ್ ಆಗಿರುತ್ತೆ. ಹಾಗೂ ನಿಮಗೆ ಬ್ಯಾಕ್ ಟೈರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇದೊಂದು ನಿಮಗೆ ಫೋರ್ಟಿ ಪರ್ಸೆಂಟ್ ಟೈರ್ ಕೂಡ ಇರುತ್ತೆ. ಹಾಗೂ ಈ ಗಾಡಿಗೆ ನಿಮಗೆ ಬಾಡಿ ಕೂಡ ಯಾವುದೇ ತರ ಪೇಂಟ್ ಆಗಿರೋದಿಲ್ಲ. ಫುಲ್ಲಿ ಓನ್ಲಿ ಕಸ್ ಆಂಗ್ಲರ್ ಬಾಡಿ ಮಾತ್ರ ಪೇಂಟ್ ಆಗಿರುತ್ತೆ. ಮತ್ತು ಈ ಗಾಡಿಯ ಒಮ್ಮೆ ನಿಮಗೆ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬಾ ನೀಟ್ ಅಂಡ್ ಬ್ಯೂಟಿಫುಲ್ ಕಂಡೀಷನ್ ಇರುತ್ತೆ. ತುಂಬಾ ಲೆಸ್ ಡ್ರಿವನ್ ವೆಹಿಕಲ್ ಆಗಿರುತ್ತೆ. ತುಂಬಾ ಕಮ್ಮಿ ಕೂಡ ಓಡಿರುತ್ತೆ ವೆಹಿಕಲ್. ನೋಡ್ಬೋದು, ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಬೋದು. ಪ್ಲಾಟ್ಫಾರ್ಮ್ ಕೂಡ ತುಂಬಾ ನೀಟ್ ಕಂಡೀಷನ್ ಇರುತ್ತೆ. ಯಾವುದೇ ತರ ನಿಮಗೆ ಡೆಂಟ್ ಏನೂ ಇರೋದಿಲ್ಲ. ಫುಲ್ಲಿ ನೀಟ್ ಕಂಡೀಷನ್ ಮೇಂಟೈನ್ ಮಾಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಅಲ್ಲಿ ಇರುತ್ತೆ. ಮತ್ತು ಈ ಗಾಡಿಯ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಯಾವುದೇ ತರ ನಿಮಗೆ ಗಾಡಿ ಆಕ್ಸಿಡೆಂಟ್ ಆಗಿರೋದಿಲ್ಲ. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಇರುತ್ತೆ. ಒರಿಜಿನಲ್ ಚಾಸಿ ಪೇಂಟಲ್ಲಿ ಇರುತ್ತೆ. ನೋಡ್ಬೋದು, ಒರಿಜಿನಲ್ ಚಾಸಿ ಆಗಿರುತ್ತೆ. ಯಾವುದೇ ಥರ ಚಾಸಿ ನಿಮಗೆ ಡ್ಯಾಮೇಜ್ ಗಿಮೇಜ್ ಏನೂ ಇರೋದಿಲ್ಲ. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಇರುತ್ತೆ. ನಿಮಗೆ ಚಾಸಿ ವ್ಯೂ ಕೂಡ ನಿಮ್ಮ ಮುಂದೆ ಚೆಕ್ ಮಾಡ್ತಾ ತೋರಿಸ್ತಾ ಇದ್ದೀನಿ. ಒಮ್ಮೆ ಪ್ಲಾಟ್ಫಾರ್ಮ್ನ ಲೋವರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಲೋವರ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ನಿಮಗೆ ಲೋಡಿಂಗ್ ಬಾಡಿಗೆ ನಿಮಗೆ ಸಿ ಚಾನಲ್ ಹಾಕಿ ತುಂಬ ಗಟ್ಟಿಮುಟ್ಟಾಗಿ ಮಾಡಿರ್ತಾರೆ. ಸಿ ಚಾನಲ್ ಕೂಡ ಅವೈಲೇಬಲ್ ಮಾಡಿ ಕೊಟ್ಟಿರ್ತಾರೆ. ನೋಡ್ಬೋದು ನೀವು, ಬಾಡಿ ಬೋಲ್ಟ್ ಆಗಲಿ ಸಿ ಚಾನಲ್ ಆಗಲಿ ತುಂಬ ನೀಟ್ ಕಂಡೀಷನ್ ಇರುತ್ತೆ ವೆಹಿಕಲ್. ಹಾಗೂ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ವ್ಯೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಡ್ಯಾಶ್ ಬೋರ್ಡ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಡ್ಯಾಶ್ ಬೋರ್ಡ್ ಕೂಡ ತುಂಬಾ ನೀಟ್ ಕಂಡೀಷನ್, ಶೋರೂಮ್ ಇಂದ ಹೇಗೆ ಬಂದಿದೆ ಅದೇ ಕಂಡೀಷನ್ ಇರುತ್ತೆ. ರೂಫ್ ಟಾಪ್ ಅಲ್ಲಿ ಸ್ಪೇರ್ ಬಾಕ್ಸ್ ಕೂಡ ಮಾಡಿಸಿರ್ತಾರೆ, ನೋಡ್ಬೋದು. ಸೇಫ್ಟಿ ಬಾಕ್ಸ್ ಕೂಡ ಲಾಕ್ ವಿತ್ ಲಾಕ್ ಕೂಡ ಇರುತ್ತೆ. ಹಾಗೂ ಈ ಗಾಡಿಯ ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ.
ಹಾಗೂ ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ. ನೋಡಬಹುದು, ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. ಹಾಗೂ ಈ ಗಾಡಿಯ ಸೀಟ್ ಕುಷನಿಂಗ್ ಕೂಡ ಒರಿಜಿನಲ್ ಶೋರೂಮ್ ಸೀಟ್ ಕುಷನಿಂಗ್ ಅಲ್ಲಿ ಇರುತ್ತೆ. ಫ್ಲೋರ್ ಮ್ಯಾಟ್ ಕೂಡ ಹಾಕ್ಸಿರ್ತಾರೆ ವೆಹಿಕಲ್ಗೆ, ನೋಡ್ಬೋದು, ಚೆಕ್ ಮಾಡ್ಕೊಳ್ಳೋದು. ಫ್ಲೋರ್ ಮ್ಯಾಟ್ ವಿತ್ ಮ್ಯಾಟ್ ಕೂಡ ಹಾಕ್ಸಿರ್ತಾರೆ. ಒಳ್ಳೆ ಕಟೌಟ್ ಡಬಲ್ ಹಾರನ್ಸ್ ಕೂಡ ಇರುತ್ತೆ ಇದರಲ್ಲಿ ವೆಹಿಕಲ್ ಅಲ್ಲಿ. ಮತ್ತೆ ಸ್ಟೇರಿಂಗ್ ಅಲ್ಲೂ ಹಾರನ್ ಕೂಡ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ನಿಮಗೆ ರಿಮೋಟ್ ಕಂಟ್ರೋಲ್ ಕೂಡ ಇರುತ್ತೆ. ಸೆಂಟ್ರಲ್ ಲಾಕ್ ಸಿಸ್ಟಮ್ ಕೂಡ ಮಾಡಿಸಿರ್ತಾರೆ ಓನರ್. ಸೆಂಟ್ರಲ್ ಲಾಕ್ ಕೂಡ ಇರುತ್ತೆ ವೆಹಿಕಲ್ ಅಲ್ಲಿ, ಸೆಂಟ್ರಲ್ ಲಾಕ್ ಕೂಡ ಮಾಡಿಸಿರ್ತಾರೆ. ಹಾಗೂ ಈ ಗಾಡಿಯ ಓಡೋಮೀಟರ್ ಬಂದು ನಿಮಗೆ ಚೆಕ್ ಮಾಡೋದಾದ್ರೆ ಓಡೋಮೀಟರ್ ಅಲ್ಲಿ ನಿಮಗೆ ಐವತ್ತಾರು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರುತ್ತೆ. ಐವತ್ತಾರು ಸಾವಿರದ ಐನೂರು ಐವತ್ತ ಒಂದು ಕಿಲೋಮೀಟರ್ ಮಾತ್ರ ಜೆನ್ಯೂನ್ ರೀಡಿಂಗ್ ಇರುತ್ತೆ. ಶೋರೂಮ್ ಹಿಸ್ಟ್ರಿ ಕೂಡ ನಿಮಗೆ ಐವತ್ತೊಂದು ಸಾವಿರ ಕೂಡ ಸಿಗತ್ತೆ. ಆಲ್ ಒರಿಜಿನಲ್ ಟೈರ್ ಇರುತ್ತೆ. ಗ್ಲಾಸ್ ಕೂಡ fully hundred percent original glass ಆಗಿರುತ್ತೆ. ನೋಡ್ಬೋದು ನೀವು, ಯಾವುದೇ ತರ ಡ್ಯಾಮೇಜ್ ಇರೋದಿಲ್ಲ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಇರುತ್ತೆ ವೆಹಿಕಲ್ಲು. ಗ್ಲಾಸ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಯಾವುದೇ ಥರ ಡ್ಯಾಮೇಜ್ ಇರೋದಿಲ್ಲ. ಮಹೀಂದ್ರದ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ಗ್ಲಾಸ್ ಮೇಲೆ ನೀವು, ಗ್ಲಾಸ್ ಕೂಡ ಒರಿಜಿನಲ್ ಇರುತ್ತೆ. ಗಾಡಿ ಕೂಡ hundred percent fully original vehicle ಆಗಿರುತ್ತೆ. ಹಾಗೂ ಒಮ್ಮೆ ನಿಮಗೆ ಈ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ಒಮ್ಮೆ ನೋಡಿ ಚೆಕ್ ಮಾಡ್ಕೊಳ್ಬೋದು. ಇಂಜಿನ್ ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಬೋದು ನೀವು. ಇಂಜಿನ್ ಕೂಡ ನೋಡೋದ್ರೆ ತುಂಬ ನೀಟ್ ಕಂಡೀಷನ್ ಇರುತ್ತೆ ಇಂಜಿನ್ ಕೂಡ ನಿಮಗೆ. ಇಂಜಿನು ಕೂಡ ಯಾವುದೇ ಥರ ನಿಮಗೆ ಹಾಳಾಗಿರೋದಿಲ್ಲ, ಇಂಜಿನ್ ಕೂಡ ಕಂಡೀಷನಲ್ಲೇ ಇರುತ್ತೆ. ಇಂಜಿನ್ ಸೈಡ್ ವ್ಯೂ ಕೂಡ ಕೊಡೋದು, ರಸ್ಟಿಂಗ್ ಗಿಸ್ಟಿಂಗ್ ಏನೂ ಇರೋದಿಲ್ಲ ವೆಹಿಕಲಲ್ಲಿ. ಫುಲ್ಲಿ ಕ್ಲೀನ್ ಕಂಡೀಷನ್ ಇರುತ್ತೆ, ರಸ್ಟಿಂಗ್ ಕೂಡ ಇರೋದಿಲ್ಲ. ಎಕ್ಸಿಟ್ನ ಬ್ಯಾಟ್ರಿ ಕೂಡ ಚೆಕ್ ಮಾಡ್ಕೊಳ್ಬೋದು, ಎಕ್ಸಿಟ್ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ ಓನರು. ಈ ಗಾಡಿಗೆ ಈ ಗಾಡಿಯ ಇಂಜಿನ್ ಬಂದು ನಿಮಗೆ ಬಿ ಎಸ್ ಸಿಕ್ಸ್ ಇಂಜಿನ್ ಆಗಿರುತ್ತೆ. B S six technology engine ಆಗಿರುತ್ತೆ. ಭಾರತ್ ಸ್ಟೇಜ್ ಟೂ ಇಂಜಿನ್ ಆಗಿರುತ್ತೆ. ಬನೆಟ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಬನೆಟ್ ಕೂಡ ಯಾವುದೇ ಥರ ರಿಪೇಂಟ್ ಇರೋದಿಲ್ಲ, ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿ ಒರಿಜಿನಲ್ ವೆಹಿಕಲ್ ಇರುತ್ತೆ. ಈ ಗಾಡಿ ಮತ್ತೊಮ್ಮೆ ಪೂರ್ತಿ ಡೀಟೇಲ್ಸ್ ಹೇಳೋದಾದ್ರೆ K forty seven A two double nine six, K forty seven ಬಂದು ನಿಮಗೆ ಒನ್ ಅವರ್ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero pickup one point seven extra long vehicle ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು, single owner, F C insurance ಕೂಡ ನಿಮಗೆ ಮುಂದಿನ ವರ್ಷ ತನಕ ರನ್ನಿಂಗಲ್ಲಿ ಇರುತ್ತೆ. ಆಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ಆಗಿರೋದ್ರೆ ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಒರಿಜಿನಲ್ ಕೂಡ ನಿಮಗೆ ಗ್ಯಾರಂಟಿ ಕೊಡ್ತೀವಿ. ಯಾವುದೇ ಥರ ನಿಮಗೆ ಲೋಡಿಂಗ್ ಬಾಡಿ ಕೂಡ ಪೇಂಟ್ ಆಗಿರೋದಿಲ್ಲ, ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ಲೇ ಇರುತ್ತೆ. ಈ ಗಾಡಿಯಲ್ಲಿ ಮುಂದೆ ಒಂದು ನಿಮಗೆ ಎರಡು ರೀಸೋಲ್ ಎಮ್ ಆರ್ ಎಫ್ನ ಒರಿಜಿನಲ್ ರೀಸೋಲ್ ಟೈರ್ ಇರುತ್ತೆ. ಬ್ಯಾಕ್ನ ಎರಡು ಟೈರ್ ಕೂಡ ನಿಮಗೆ ಒಂದು ಫೋರ್ಟಿ ಪರ್ಸೆಂಟ್ ಇರುತ್ತೆ ವೆಹಿಕಲಲ್ಲಿ. ಮತ್ತು ಈ ಗಾಡಿಗೆ ಸ್ಪೇರ್ ಟೈರ್ ಕೂಡ ಅವೈಲೇಬಲ್ ಇರುತ್ತೆ, ಸ್ಟೆಪ್ನಿ ಟೈರ್ ಕೂಡ ಅವೈಲೇಬಲ್ ಮಾಡ್ಕೊಡ್ತೀವಿ. ಹಾಗೂ ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ನೀವು ಭೇಟಿ ನೋಡಿ ಈ ಗಾಡಿಯ ಡೀಟೇಲ್ಸ್ ಪಡ್ಕೋಬಹುದು. ಜಾಕು, ಲಿವರು, ವೀಲ್ ಸ್ಪನ್ನರ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ ಈ ವೆಹಿಕಲ್ ಅಲ್ಲಿ. ಯಾವುದೇ ಥರ ನಿಮಗೆ ತೊಂದರೆ ಇರೋದಿಲ್ಲ, fully ready to drive vehicle ಇರುತ್ತೆ ವೆಹಿಕಲ್ ನಿಮಗೆ.
ಹಾಗೂ ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು, Shivamogga district, Shivamogga bus stand, K S R T C bus ಸ್ಟ್ಯಾಂಡಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಮಾತ್ರ ನಮ್ಮ ಈ ಗಾಡಿಯ ಲೊಕೇಶನ್ ಇರುತ್ತೆ. ಈ ಗಾಡಿ ಹೆಚ್ಚಿನ ಮಾಹಿತಿಗೆ ನೀವು ಶಿವಮೊಗ್ಗ ಬಂದು ಕೂಡ ಈ ಗಾಡಿ ಟೆಸ್ಟ್ ಡ್ರೈವ್ ನೋಡಿ, ಎಲ್ಲ ಥರ ನೀವು ಓಡಿಸಿ ನೋಡಿ ಕೂಡ ನೀವು ಈ ಗಾಡಿ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಫುಲ್ಲಿ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇರುತ್ತೆ, ಫುಲ್ಲಿ ಕಂಡೀಷನಲ್ಲಿ ಇರುತ್ತೆ. ಯಾವುದೇ ಥರ ನಿಮಗೆ ಇಂಜಿನ್ ಪ್ರಾಬ್ಲಮ್ ಇರೋದಿಲ್ಲ, ಚೆಸ್ಸಿ ಪ್ರಾಬ್ಲಮ್ ಇರೋದಿಲ್ಲ, ರೆಡಿ ಟು ಡ್ರೈವ್ ಕಂಡೀಷನಲ್ಲಿ ಇರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೊಡುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಹಳ್ಳಿ, ಗ್ರಾಮ, ಜಿಲ್ಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡ್ಬೋದು. ಈ ಗಾಡಿಗೆ ಲೋನ್ಗೆ ಬಂದು ನಿಮಗೆ ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಇದ್ರೆ ಈ ಗಾಡಿ ನಿಮ್ದು ಹಾಕ್ಸ್ಕೊಳ್ಬೋದು. ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಮಾಡಿ ನೀವು ಬಾಕಿದು ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಡಾಕ್ಯುಮೆಂಟ್ ಸರಿ ಇದ್ದಲ್ಲಿ ನಿಮಗೆ ಬಾಕಿ ಪೂರ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಅಂದರೆ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ಕೂಡ ಲೋನ್ ಮಾಡ್ಕೊಡ್ತೀವಿ. ಹೀಗೆ ಇನ್ನು ಮುಂತಾದ ವೆಹಿಕಲ್ ಒಂದಿಗೆ ಬರ್ತಾ ಹೋಗ್ತೀನಿ. ನಮ್ಮ Hindustan auto link Shivamogga page YouTube ಚಾನಲ್ನ ಯಾರು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳು ಬರ್ತಾ ಹೋಗ್ತವೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಫಸ್ಟು ಒಂದು ನೋಟಿಫಿಕೇಶನ್ ಮುಖಾಂತರ ಒಂದು ವಿಡಿಯೋಗಳ ತಲುಪತ್ತೆ. ನಿಮ್ಗೆ ಯಾವ್ದಾರ ನಿಮಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಯಾವ್ದಾರು ಅವೈಲೇಬಲ್ ಬೇಕಾದರೆ ನೀವು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಗೆ ಭೇಟಿ ನೀಡಿ ಯಾವುದೇ ಥರ ವೆಹಿಕಲ್ ಬೇಕಂದ್ರೂ ಕೇಳ್ಕೊಳ್ಬೋದು. ಮತ್ತು ಯಾವುದೇ ಥರ ನಿಮಗೆ ಬೇರೆ ವೆಹಿಕಲ್ ಬೇಕಂದ್ರೂ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ ವೆಹಿಕಲ್ನ ಅವೈಲಬಿಲಿಟಿ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹಾಗೆ ಇನ್ನು ಮುಂತಾದ ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.